ನೋಡಿ, ಆಯಿಲ್ ಕಾಯಕ್ಕಿಟ್ಟಿದ್ದೀನಿ. ಇದು ಮಟನ್ ತಿನ್ಬೇಕನ್ಸುತ್ತೆ, ಬಟ್ ತರೋಕ್ಕಾಗ್ತಿರಲ್ಲ ಕೆಲವರಿಗೆ, ಪರಿಸ್ಥಿತಿ ಕ್ರಿಟಿಕಲ್ ಆಗಿರುತ್ತೆ. ಆಗ ನಮಗೆ ತಿನ್ಬೇಕನ್ನಿಸ್ದಾಗ ಅದೇ ಟೇಸ್ಟ್ ಈ ಥರ ಗೊಜ್ಜು ಮಾಡೋದಷ್ಟೇ. ಇದಕ್ಕೆ ಐಟಮ್ಸ್ ಬೇಕಂದರೆ ಎರಡು ಈರುಳ್ಳಿ, ಮೂರು ಮೆಣ್ಸಿನ್ಕಾಯಿ, ಹಾಫ್ ಆನಿಯನ್ I mean ಈರುಳ್ಳಿ, ಬೆಳ್ಳುಳ್ಳಿ ಮೂರು ಪೀಸ್, ಇಲ್ಲಾಂದರೆ ನಾಲ್ಕು ಪೀಸ್ ಅಷ್ಟೆ. ಈಗ ನೋಡಿ, ಇದ್ರಲ್ಲಿ ನಾಲ್ಕು ಪೀಸ್ ಬೆಳ್ಳುಳ್ಳಿ ಹಾಕಿ ನಂತರ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಸೊ ಎಣ್ಣೆ ತುಂಬ ಕಾದಿತ್ತು, ಅದಕ್ಕೋಸ್ಕರ ಈ ಥರ ಹಾಕ್ತಾಯಿದೆ, ಬೇಗ ಆಗಲಿ ಅಂತ. ಅರ್ಜೆಂಟ್ ಎಮರ್ಜೆನ್ಸಿ ಏನಾದರೂ ಮಾಡ್ಕೋಬೇಕಂದ್ರೆ ಇದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಈಗ ಆನಿಯನ್ ಹಾಕಿ, ಮಟನ್ ಥರನೇ ಟೇಸ್ಟ್ ಕೊಡುತ್ತೆ ಈ ಗೊಜ್ಜು. ಬಟ್ ಇದನ್ನು ಫಾಲೋ ಮಾಡಿ ನೋಡಿ. ಹಾಫ್ ಸ್ವಲ್ಪ ಈರುಳ್ಳಿ ಹಾಕಬೇಕು, ತುಂಬ ಈರುಳ್ಳಿ ಹಾಕಿರೋ ಟೇಸ್ಟ್ ಬರೋದಿಲ್ಲ. ಕಾರಣ ಯಾಕಂದರೆ ಇದರಲ್ಲಿ ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಇರಬೇಕು, ಎಲ್ಲ ಸ್ವಲ್ಪ ಬೇಕಂತ. ಬಟ್ ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ಚೆನ್ನಾಗಿರಲ್ಲ, ಒಂದು ಅರ್ಧ ಹಾಕಿದರೂ ಸಾಕು. ತುಂಬ ದಪ್ಪ ಇದ್ದರೆ ಅರ್ಧದಲ್ಲಿ ಕಾಲು ಭಾಗ ಹಾಕಿದರೂ ಚೆನ್ನಾಗಿರುತ್ತೆ. ಈರುಳ್ಳಿ ಅವಶ್ಯಕತೆ ಇರಲ್ಲ, ಹಾಕಬೇಕಂತ ಹಾಕೋದಷ್ಟೆ. ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೊಟೊ ಮಾತ್ರ ಜಾಸ್ತಿ ಹಾಕಬೇಕು. ಹುಳಿ ಬಿಡ್ತೀವಿ ಮೇಡಮ್, ನಮ್ಮ ಹತ್ರ ಟೊಮೊಟೊ ಹುಳಿ ಟೊಮೊಟೊ ಇದೆ ಅಂದರೆ ಓಕೆ, ಟೊಮೊಟೊ ಇಲ್ಲ ಅಂದರೆ ಸ್ವಲ್ಪ ಹುಳಿ ಬಿರೋದಿದ್ದು ಬೆಟರ್. ನನ್ನ ಹತ್ರ ಹುಳಿ ಟೊಮೊಟೊ ಇತ್ತು, ಸೊ ಅದಕ್ಕೆ ನಾನು ಎರಡು ಹೆಚ್ಕೊಂಡಿದ್ದೀನಿ. ಓಕೆನಾ? ನೋಡಿ, ರಸ ಎಲ್ಲ ಹಾಕ್ತಾಯಿದ್ದೀನಿ, ವೇಸ್ಟ್ ಏನಕ್ಕೆ. ಟೊಮೊಟೊ ಹುಳಿ ಬಿಡೋದಕ್ಕಿಂತ ಈ ಥರ ಚೆನ್ನಾಗಿ ಬೇಯಬೇಕು. ನೋಡಿ, ನಾನೇನೂ ಹಾಕಿಲ್ಲ, ಆಯಲ್ಲು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎರಡು. ಇದು ಚೆನ್ನಾಗಿ ಬೇಯಬೇಕು. ಬೇಯ್ದ ನಂತರ ನೀವೇ ಮಾಡ್ಕೊಂಡು ಒಂದ್ಸಲ ಹೇಳುವಂತ್ರಿ. ಚೆನ್ನಾಗಿ ಡ್ರೈ ಆಗಬೇಕು, ಚೆನ್ನಾಗಿ ಬೆಂದಷ್ಟು ಟೇಸ್ಟ್ ಬರುತ್ತೆ. ತುಂಬ ಅವಸ್ರಕ್ಕೆ ಮಾಡೋಕ್ಕೆ ಹೋಗಬೇಡಿ. ಒಂದು ಪ್ಲೇಟಲ್ಲಿ ಮುಚ್ಚಿ ಚೆನ್ನಾಗಿ ಡ್ರೈ ಆಗೋ ರೀತಿ ಒಂದು ಐದು ನಿಮಿಷದಿಂದ ಹತ್ತು ನಿಮಿಷ. ಈಗ ಮಿನಿಮಮ್ ಫೈವ್ ಮಿನಿಟ್ಸ್ ಆದಮೇಲೆ ತೆಗಿತಾ ಇದ್ದೀನಿ. ಚೆನ್ನಾಗಿ ಡ್ರೈ ಆಗಬೇಕಂತ ಹೇಳಿದ್ದೆ. ಪ್ಲೇಟ್ ತುಂಬ ಸುಡ್ತಾ ಇದೆ ನೋಡಿ, ಈ ಥರ ಆಗಿದೆ ನಾನು ಹಾಕಿದ್ದೆಲ್ಲ. ಸೊ ಚೆನ್ನಾಗಿ ಡ್ರೈ ಆಗಿದೆ ನೋಡಿ. ಟೊಮೊಟೊ ಕೂಡ ತುಂಬ ಚೆನ್ನಾಗಿ ಬೆಂದಿರಬೇಕು, ಆವಾಗಲೇ ನಿಮಗೆ ಟೇಸ್ಟ್ ಚೆನ್ನಾಗಿ ಸಿಗೋದು.
ಸೊ ಬೆಂದಿದೆ, ತೊಂದರೆ ಏನಿಲ್ಲ, ಓಕೆನಾ? ತುಪ್ಪ ಇಷ್ಟ ಆಗುತ್ತೆ, ನಾವು ತಿಂತೀವಿ, ಹಾಕೋಗಿದ್ರೆ ಅನ್ನೋಂಗಿದ್ರೆ ತುಪ್ಪ ಹಾಕೋಬೋದು. ಆಯಿಲ್ ಮುಂಚೆ ಒಂದು ಸ್ಪೂನ್ ತುಪ್ಪ. ಇದು ನೋಡಿ ಗರಂ ಮಸಾಲ ಸ್ವಲ್ಪ ಹಾಕೋಬೇಕು, ಓವರಾಗಿ ಹಾಕೋಬಾರ್ದು. ನೆಕ್ಸ್ಟು ಮಟನ್ ಮಸಾಲ ನೋಡಿ ನೋಡಿ ಒಂದು ಹಾಫ್ ಸ್ಪೂನ್ ಆದರೆ ಸಾಕು, ತುಂಬ ಟೇಸ್ಟ್ ಬರುತ್ತೆ. ನೋಡಿ ಗೊಜ್ಜು ರೆಡಿ ಆಯಿತು. ತುಂಬ ಗಟ್ಟಿ ಬಂದರೆ ಸ್ವಲ್ಪ ವಾಟರ್ ಅಪ್ಲೈ ಮಾಡಿ, ಪ್ರಾಬ್ಲಮ್ ಏನಿಲ್ಲ ನೀರು ಹಾಕೋದು ನೀರು ಹಾಕೋದ್ರಿಂದ. ಸೊ ಹಾಕ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಇದಾಗಲಿ ಇರಿ ಒಂದು ಸೆಕೆಂಡ್. ನೋಡಿ ಇಷ್ಟೇ, ಸ್ವಲ್ಪ ಒಂದು ಹಾಫ್ ಕಪ್ಕಿನ್ನೂ ಕಡಿಮೆ ಹಾಕಿ ಈ ಥರ ಹಾಕಿಬಿಟ್ಟು ಮಿಕ್ಸ್ ಮಾಡಿ. ಸ್ವಲ್ಪ ತಂಗೆ ಡ್ರೈ ಆಗಲಿಲ್ಲ ಮಸಾಲ ಅಂತ ಹೇಳ್ಬಿಟ್ಟು ಉಪ್ಪು ಹಾಕಿಲ್ಲ, ಉಪ್ಪು ಹಾಕಿ ಮರಿಬೇಡಿ. ನೀವೆಷ್ಟು ಅಪ್ಲೈ ಮಾಡ್ಕೊತೀರೋ ರುಚಿ ತಕ್ಕಷ್ಟು ಅಷ್ಟು ಅಪ್ಲೈ ಮಾಡ್ಕೋಬೇಕು. ಕಡಿಮೆ ಆದರೆ ಉಪ್ಪು ತಿನ್ಬೋದು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಕಡಿಮೆ ಆದರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ತೊಗೊಂಡು ಹಾಕೋಣ. ರುಚಿ ತಕ್ಕಷ್ಟು ಉಪ್ಪು ಅಪ್ಲೈ ಮಾಡಿದ. ಸೊ ಈಗ ಗೊಜ್ಜು ರೆಡಿ ಆಯಿತು. ಈಗ ಬಿಸಿ ಇದ್ದಂಕ್ಲೇ ಮುಚ್ಚಿ ಒಂದು ಟೂ ಮಿನಿಟ್ಸ್ ಮುಚ್ಚಿಬಿಟ್ಟು ಚೆನ್ನಾಗಿ ಡ್ರೈ ಆಗಿರುತ್ತೆ. ಆಗ ಹಾಕ್ಕೊಂಡು ಅನ್ನದ ಜೊತೆಗೆ ಕವರಾದರೂ ಮಾಡ್ಕೋಬೋದು ಅನ್ನಕ್ಕೆ, ಅಥವಾ ಸಪ್ರೇಟ್ ಸಪ್ರೇಟ್ ಊಟ ಮಾಡ್ತೀವಿ ಅಂದರೆ ಸಪ್ರೇಟ್ ಸಪ್ರೇಟ್ ಕೂಡ ಹಾಕೋಬೋದು. ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಸಿಗೋಣ ನೆಕ್ಸ್ಟ್ recipe ಒಂದಿಗೆ.